ಹಾಯ್ ಹಲೋ ನಮಸ್ಕಾರ, ಕನಸುಲೋಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ನೈಟಲ್ಲಿ ನಾವು ರಂಗೋಲಿ ಹಾಕಿರೋ ಅಂಥದ್ದು. ಸೊ ಮಾರ್ನಿಂಗ್ ಎದ್ದು ಬೆಳಿಗ್ಗೆನೇ ಅಡುಗೆ ಎಲ್ಲ ಮಾಡ್ಕೊಂಬರೋಣ ಅಂತ ಹೇಳಿ, ಸೊ ನಾನು ಅಷ್ಟೇ ಬೆಳಿಗ್ಗೆನೇ ಎದ್ದು ಅಡುಗೆ ಎಲ್ಲ ಅಂದರೆ ಒಬ್ಬಟ್ಟಿಗೆಲ್ಲ ಹುರಿದು ನಾನು ಕೊಡ್ತಿದ್ದೆ. ಸೊ ಅಡುಗೆ ಏನೆಲ್ಲ ಇತ್ತು ಅಂದರೆ ಒಬ್ಬಟ್ಟು ಸಾಂಬಾರು. ಒಬ್ಬಟ್ಟು ಮಾಡಿದ್ಮೇಲೆ ಒಬ್ಬಟ್ಟು ಸಾಂಬಾರು ಮಾಡದೇ ಇರೋದಕ್ಕಾಗಲ್ಲ. ಸೊ ಹಾಗಾಗಿ ಒಬ್ಬಟ್ಟು ಸಾಂಬಾರನ್ನ ಮಾಡಿದ್ವಿ. ಅದಾದ ನಂತರ ಇಲ್ಲಿ ನಾನು ಆಲೂಗೆಡ್ಡೆ ಪಲ್ಯಗೆ ಮತ್ತು ಇನ್ನು ಕೊತ್ತಂಬರಿ ಸೊಪ್ಪು ಇದು ಎಲ್ಲನೂ ಬಿಡಿಸ್ಕೊಡಿ ಅಂತ ನಮ್ಮ ಅತ್ತೆಗೆ ಹೇಳಿದ್ದೆ, ಅವರು ಬಿಡಿಸ್ಕೊಡ್ತಿದ್ರು. ಅದಾದ ನಂತರ ಮಿಕ್ಸಿಯಲ್ಲಿ ರುಬ್ಬೋಣ ಅಂತ ಹೇಳಿದ್ರು, ಕೇಳಲೇ ಇಲ್ಲ. ಸರಿ ಅಂತ ಹೇಳಿ ಅಜ್ಜಿ ಮೊಮ್ಮಗ ಇಬ್ಬರೂ ರುಬ್ಬೋ ಕಲ್ಲಲ್ಲಿ ರುಬ್ತಾ ಇದ್ದಾರೆ. ಸೊ ಅದರಲ್ಲೂ ನಮ್ಮ ಮೋಟು ಇದೆಲ್ಲ ಇಂಟ್ರೆಸ್ಟಿಂದ ನೋಡ್ತಾನೆ ಅವನು. ಆಮೇಲೆ ಇಷ್ಟ ಆದರೆ ಆ ಒಂದು ಕೆಲಸನೂ ಸಹ ಮಾಡ್ತಾನೆ. ಸೊ ಇಬ್ಬರೂ ಸೇರಿ ಅವರು ರುಬ್ಬಿದ್ರು. ಸೊ ರುಬ್ಬಿ ಎಲ್ಲನೂ ರೆಡಿ ಮಾಡಿಕೊಟ್ರು. ಅದಾದ ನಂತರ ನಾನಿಲ್ಲಿ ಸ್ನಾನ ಎಲ್ಲ ಮಾಡಿಕೊಂಡು ಆದಮೇಲೆ ಎಲ್ರಿಗೂ ಎಣ್ಣೆ ಸ್ನಾನ ಮಾಡಿಸೋಣ ಅಂತ ಹೇಳಿಬಿಟ್ಟು ಎಣ್ಣೆ ಎಲ್ಲ ಹಚ್ತಿದ್ದೆ. ಸೊ ವರ್ಷಕ್ಕೆ ಒಂದ್ಸಲ ಫಸ್ಟ್ ಹಬ್ಬ ಅಂತಲೇ ಹೇಳ್ಬೋದು ನಮಗೆ. ಸೊ ಹಾಗಾಗಿ ಈ ಥರ ಆಚರಣೆ ಮಾಡ್ಕೊಳ್ಳೋಣ ಅಂತ ಹೇಳಿ ಹಳೆ ಸಂಪ್ರದಾಯನೆಲ್ಲ ಯಾಕೆ ಬಿಡಬೇಕು ಅಲ್ವಾ ಫ್ರೆಂಡ್ಸ್. ಸೊ ಹಾಗಾಗಿ ಈ ಸಲ ತಲೆಗೆ ಎಲ್ಲ ಎಣ್ಣೆ ಹಚ್ಚಿ ಮತ್ತು ಮುಖಕ್ಕೆ ಕ ಕೈಗೆ ಎಲ್ಲ ಹಚ್ಚಿದೆ. ಮತ್ತು ಬೆನ್ನಿಗೆಲ್ಲ ಬೇಡ ಅಂತ ಹೇಳಿದ್ರು. ಸರಿ ಅಂಥೇಳಿ ಹಸ್ಬೆಂಡ್ಗೂ ಹಚ್ಚಿ ಅದಾದ ನಂತರ ನಮ್ಮ ಮೋಟುಗೆ ಹಚ್ಚಿದೆ. ಅವನಂತೂ ಬೇಡ ಅಂತ ಇದು ಮಾಡ್ತಿದ್ದ. ಸರಿ ಆದ್ರೂ ಎಳ್ದಾಕೊಂಡು ಇಲ್ಲ ಚಿನ್ನು ಹಚ್ಚಿಸ್ಕೊಬೇಕು ಹಾಗೆ ಹೀಗೆ ಅಂತೆಲ್ಲ ಹೇಳಿ ಅವನಿಗೂ ಸಹ ಹಚ್ಚಿದೆ. ಸೊ ಬೆಳಿಗ್ಗೆನೇ ಬೇಗ ಎದ್ದು ಎಲ್ಲನೂ ಕೆಲಸ ಮುಗಿಸಿದ್ರಿಂದ ನಾನು ಬೇಗನೆ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ಅವ್ರಿಗೂ ಸಹ ಈ ಥರ ಎಲ್ಲ ಹಚ್ಚಿ ರೆಡಿ ಮಾಡಿದೆ. ಸೊ ಅದಾದ ನಂತರ ಗೌತಮ್ಗೂ ಸಹ ಅವನೂ ಅಷ್ಟೇ, ಅವನು ಇದ್ದಿದ್ದು ಇನ್ನೊಂಥರ ವಿಚಿತ್ರ. ಅದರಲ್ಲೂ ತಲೆಗೆಲ್ಲ ಎಣ್ಣೆ ಹಚ್ತೀನಿ ಅಂದರೆ ಅವ್ನು ಹಚ್ಚಿಸ್ಕೊಳ್ಳೋದೇ ಇಲ್ಲ. ಸರಿ ಅಂತೇಳಿ ಅವನನ್ನು ಎಳ್ಕೊಂಡು ಕೂರಿಸ್ಕೊಂಡು ಹಚ್ಚಿದೆ. ಸೊ ಅವನದಂತೂ ಫುಲ್ಲು ಹುಡುಗೀರ್ ಕೂದಲಾದರೂ ಎಷ್ಟೋ ಹುಡುಗಿರ್ಗಾದರೂ ಈ ಥರ ಇದ್ದರೆ ಎಷ್ಟೋ ಖುಷಿ ಪಡೋರು, ಅಷ್ಟು ತಿಕ್ಕಿದೆ ಹೇರ್ ಅಂತೂ ಅವನಿಗೆ. ಚಿಕ್ಕವನಿಗೆ ಅಷ್ಟೊಂದಿಲ್ಲ ಅಂದ್ರೂ ದೊಡ್ಡವನಿಗೆ ತುಂಬಾ ಹೇರ್ ತಿಕ್ಕಾಗಿದೆ. ಅವನಿಗೂ ಎಲ್ಲ ಹಚ್ಚಿಬಿಟ್ಟು ಮಾಡಿದೆ. ಅದಾದ ನಂತರ ಅದು ಅಲ್ಲಿ ಕೂತಿದ್ದಿದ್ದು ಲೋಕಿ ಅವರ ಅಜ್ಜಿ, ಅಂದರೆ ನಮ್ಮ ಅತ್ತೆಯವರ ತಾಯಿ ಅವರು. ಹಚ್ಕೊಂಡಾದ್ಮೇಲೆ ಈ ಥರ ಎಲ್ಲ ಸರ್ಕಸ್ನೆಲ್ಲ ಮಾಡ್ತಿದ್ರು ಎಲ್ರೂ. ನನಗೂ ಒಂಥರ ಕಾಮಿಡಿ ಅನ್ನಿಸ್ತಿತ್ತು. ಜೊತೆಗೆ ಎಲ್ಲನೂ ವೀಡಿಯೋ ಮಾಡಿಕೊಂಡೆ. ಮತ್ತು ನೀವು ಈಗಲೇ ಸ್ನಾನ ಮಾಡಬೇಡಿ, ಒಂದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಕಾಯಿರಿ, ಅದಾದಮೇಲೆ ಸ್ನಾನ ಮಾಡೋರಂತೆ ಅಂತ ಹೇಳಿದೆ. ಅದಾದಮೇಲೆ ಇನ್ನೂ ಒಂದು ವಿಷಯ ಏನು ಗೊತ್ತಾ ಫ್ರೆಂಡ್ಸ್, ನೋಡಿ ನಮ್ಮ ಯಜಮಾನ್ರಿಗೆ ನಮ್ಮ ಮೋಟು ಯಾವ ಥರ ಸ್ಟಿಕ್ಕನ್ನು ಅಂಟಿಸಿದ್ದಾನೆ, ಹುಡುಗೀರು ಸೊಂಟಕ್ಕೆ ಅಂಟಿಸ್ಕೊಳ್ಳೋ ಥರನೇ ಅಂಟಿಸ್ ಅಂಟಿಸಿಟ್ಟಿದ್ದಾನೆ ಎರಡೂ ಸೈಡೂ.
ಅದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ಅದಾದ ನಂತರ ಇಲ್ಲಿ ಗೌತಮ್ ಏನೋ ಕೇಳ್ತಿದ್ದ, ಅವನಿಗೂ ಸಹ ಇಲ್ಲ ಕೊಡೋಕ್ಕಾಗಲ್ಲ, ಮೊಬೈಲ್ ಏನೋ ಕೇಳ್ತಿದ್ದ, ಕೊಡೋಕ್ಕಾಗಲ್ಲ ಅಂತ ಹೇಳಿದೆ. ಅದಾದ ನಂತರ ಇಲ್ಲಿ ಅಜ್ಜಿ ಕೂತಿದ್ರು, ಅವ್ರದ್ದು ಒಂದು ಕ್ಯಾಪ್ಚರ್ ಆಗಲಿ ಅಂತ ಹೇಳ್ಬಿಟ್ಟು ಅವ್ರದ್ದು ವಿಡಿಯೋ ಮಾಡ್ಕೊಂಡ್ವಿ. ಸೊ ನೋಡಿ, ಅವರಿಗೆ ಹಂಡ್ರೆಡ್ ಇಯರ್ಸ್ ಆಗಿದೆ. ಸೊ ಇಷ್ಟು ವರ್ಷ ಈಗಿನ ಕಾಲದವ್ರು ಯಾರು ತಾನೇ ಬದುಕ್ತಾರೆ ಅಲ್ವಾ? ಸೊ ಓಕೆ, ಅದಾದ ನಂತರ ಇಲ್ಲಿ ನಮ್ಮತ್ತೆ ಒಬ್ಬಟ್ಟು ಮಾಡ್ತಿದ್ರು, ಅದನ್ನು ಸಹ ಕ್ಯಾಪ್ಚರ್ ಮಾಡಿಕೊಂಡೆ ನಾನು. ಆಲ್ಮೋಸ್ಟ್ ಎಲ್ಲನೂ ಸಾಂಬಾರು, ಪಾಯಸ ಮತ್ತು ಏನು ಪಲ್ಯ, ರೈಸು ಇದೆಲ್ಲನೂ ಮಾಡಿಟ್ಟಿದ್ವಿ. ಒಬ್ಬಟ್ಟು ಮಾತ್ರ ಅವ್ರಿಗೆ ಸುಡಿ ಅಂತ ಹೇಳ್ಬಿಟ್ಟು ನಾನು ದೇವ್ರ ಪೂಜೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಇದೊಂದು ವಿಡಿಯೋನ ಕ್ಯಾಪ್ಚರ್ ಮಾಡಿ ನಾನು ಹೊರಟೆ. ಸೊ ಚೆನ್ನಾಗಿತ್ತು ಹಬ್ಬ ಅಂತೂ. ಇದನ್ನು ಒಬ್ಬಟ್ಟು ಸುಟ್ಟಾದಮೇಲೆ ಅವರು ಏನು ಕ್ರಿಕೆಟ್ ಆಡ್ತಿದ್ರಲ್ವ ಹಿಂದೆಗಡೆ, ಅದನ್ನು ಒಂದಷ್ಟು ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ಬಿಸಿಲಲ್ಲಿ ಕುತ್ಕೊಳ್ಳಿ ಅಂತ ಹೇಳಿದ್ನಲ್ವ, ಅದಕ್ಕೋಸ್ಕರನೇ ಅವರು ಕೂಡದೆ ಈ ಕಿತಾಪತಿಗಳನ್ನೆಲ್ಲ ಮಾಡಿಕೊಂಡು ಕೂತಿದ್ರು. ಅದಾದ ನಂತರ ಸ್ವಲ್ಪ ಹೊತ್ತು ಆಡ್ಕೊಳ್ಳಿ, ಅದಾದಮೇಲೆ ಮತ್ತೆ ನೀವು ಬಂದು ಸ್ನಾನ ಮಾಡ್ಕೊಳ್ಳಿ, ಅಷ್ಟರಲ್ಲಿ ನಾನೆಲ್ಲ ದೇವ್ರಿಗೆಲ್ಲ ರೆಡಿ ಮಾಡ್ಕೊತೀನಿ, ಪೂಜೆ ಮಾಡ್ಕೊಂಬರೋಣ ಹೋಗಿಬಿಟ್ಟು ಅಂತೇಳಿ ನಾನು ನನ್ನ ಪಾಡೋಕ್ಕೆ ನಾನು ಕೆಲವೊಂದಷ್ಟು ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡೋಣ ಅಂತ ಹೇಳಿ ಹೋದೆ. ಸೊ ನಾನಿಲ್ಲಿ ಹೊಸ್ಲಿಗೆ ಮತ್ತು ಹೊರಗಡೆ ಎಲ್ಲ ಅರಿಶಿನ ಕುಂಕುಮ ಎಲ್ಲ ಇಡ್ತಾಯಿದ್ದೀನಿ. ಮತ್ತು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ದೇವ್ರ ಪಾತ್ರೆ ಎಲ್ಲ ತೊಳೆದು ಇಲ್ಲೂ ಸಹ ಎಲ್ಲ ರೆಡಿ ಮಾಡಿದೆ. ಸೊ ಫೈನಲ್ ಲುಕ್ ಯಾವ ರೀತಿ ಇದೆ ಅಂತ ಹೇಳಿ ನೀವು ನೋಡ್ಬೋದು. ಸೊ ನೋಡಿ, ಈ ರೀತಿ ಇದೆ ಫೈನಲ್ ಲುಕ್ಕು. ತೋರಣ ಒಂದು ಲೋಕಿ ಬಂದು ಕಟ್ಟಲಿ ಅಂತ ಹೇಳಿ ನಾನೇನು ಕಟ್ಟಿರಲಿಲ್ಲ. ಸೊ ದೇವ್ರ ಫೋಟೋಗೆಲ್ಲ ರೆಡಿ ಮಾಡಿ ಈ ಥರ ಫೈನಲ್ ಲುಕ್ ಕ್ರಿಯೇಟ್ ಮಾಡಿದ್ದೆ. ಸೊ ಹಳ್ಳಿಗಳ ಕಡೆ ಎಲ್ಲ ಆಲ್ಮೋಸ್ಟ್ ಇದೇ ಥರನೇ ದೇವ್ರ ವಾಲ್ಗಳಿಗೆ ಹ್ಯಾಂಗ್ ಮಾಡ್ತಾರೆ. ಸೊ ಹಾಗಾಗಿ ಅದೇ ರೀತಿ ಇಲ್ಲೂ ಸಹ ಇರೋದು. ಅದಕ್ಕೆ ನಾನು ಬೇವಿನ ಸೊಪ್ಪು, ಮಾವಿನ ಸೊಪ್ಪು ಇದೆಲ್ಲ ಇಟ್ಟು ಪೂಜೆ ಮಾಡ್ತೀವಿ. ಸೊ ಹಾಗಾಗಿ ಅದನ್ನು ಸಹ ಇಲ್ಲಿ ಇಡ್ತಿದ್ದೆ ನಾನು. ಅದಾದ ನಂತರ ಲೋಕಿನೂ ಅಂದರೆ ಹುಡುಗರಿಗೆಲ್ಲ ಸ್ನಾನ ಮಾಡಿಸಿದ್ರು. ಅದಾದಮೇಲೆ ಅವರು ಸ್ನಾನ ಮುಗಿಸ್ಕೊಂಡು ಬಂದು ಇಲ್ಲಿ ತೋರಣ ಕಟ್ಬಿಡಿ ಅಂತ ಹೇಳಿದೆ. ಸರಿ ಅಂಥೇಳಿ ಅವರು ಸಹ ಅದನ್ನು ಕಟ್ತಿದ್ರು, ರೆಡಿ ಮಾಡ್ಕೊತಿದ್ರು. ಹಿಂದೆಗಡೆ ರೆಡಿ ಮಾಡ್ಕೊಂಡು ಬಂದು ಈ ಥರ ಕಟ್ತಿದ್ರು. ತುಂಬ ಸ್ವಲ್ಪ ದಾರ ಶಾರ್ಟೇಜ್ ಆಯಿತು, ಇನ್ನು ಸ್ವಲ್ಪ ಲೆಂತಾಗಿ ಎಳ್ಕೊಂಡು ಮಾಡೋದಲ್ವ ಅಂತ ಹೇಳಿ ಅದಾದಮೇಲೆ ಹಾಕಿದ್ರಲ್ಲ, ನಾನು ಹೂವು ಎಲ್ಲ ಮುಡಿಸಿದ್ದೆ, ಅದನ್ನು ಸಹ ನೀಟಾಗಿ ಈ ಥರ ಇದು ಮಾಡಿದ್ರು. ಮತ್ತು ಹೊರಗಡೆ ಈ ಥರ ಹಂಚಿಗೆ ಈ ಥರ ಸಿಗಿಸ್ತಾರೆ. ಆಗಿನ ಕಾಲದಲ್ಲೆಲ್ಲ ಇದೇ ಥರನೇ ಮಾಡ್ತಾಯಿದ್ದಿದ್ದು. ಸೊ ಹಾಗಾಗಿ ನಿಮ್ಮ ನಿಮ್ಮ ಅಂದರೆ ನಾವು ಯಾವ ರೀತಿ ಇದನ್ನು ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದನ್ನು ತೋರಿಸೋದಕ್ಕೋಸ್ಕರ ಈ ಒಂದು ಫುಲ್ ಕ್ಯಾಪ್ಚರ್ನ ನಾನು ಮಾಡ್ಕೊಂಡಿದ್ದೀನಿ. ಸೊ ಈ ಥರ ಬಾಗಿಲಿಗೆ ತಗ್ಲಾಕಿ ಮತ್ತು ಮನೆ ಮುಂದೆಗೂ ಈ ಥರ ತಗ್ಲಾಕ್ತಾರೆ. ಅದಾದ ನಂತರ ನಾವಿಲ್ಲಿ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಅಂದರೆ ಇವಾಗ ನಮ್ಮ ಮಾವನವ್ರು ತೀರ್ಕೊಂಡಿದ್ದಾರಲ್ವ, ಅವರಿಗೆ ನಾವು ಇವಾಗ ಬಟ್ಟೆ ಇಟ್ಟು ನಾವು ಪೂಜೆ ಮಾಡೋ ಅಂಥದ್ದು. ಯಾಕೆ ಅಂತ ಹೇಳಿದ್ರೆ ನಾವು ಪಕ್ಷ ಆಗಲಿ ಇನ್ನೊಂದು ಇನ್ನೊಂದಾಗಲಿ ಯಾವುದೇ ಥರ ಏನೂ ಮಾಡೋಕ್ಕೆ ಹೋಗಲ್ಲ. ಸೊ ಹಾಗಾಗಿ ನಾವು ಹೊಸ ವರ್ಷದ ದಿನವೇ ಅವ್ರಿಗೂ ಸಹ ಬಟ್ಟೆ ಎಲ್ಲ ಇಟ್ಟು, ಅಂದರೆ ಯುಗಾದಿ ಹಬ್ಬದ ದಿನ ಬಟ್ಟೆ ಎಲ್ಲ ಇಟ್ಟು ನಾವು ಪೂಜೆ ಮಾಡ್ತೀವಿ. ಸೊ ಅದೇ ರೀತಿಯೇ ಇಲ್ಲಿ ನಾವು ಸಹ ಫೋಟೋಗೆಲ್ಲ ರೆಡಿ ಮಾಡಿಟ್ಟು ಅವ್ರಿಗೆ ಫೋಟೋಗಳಿಗೆಲ್ಲ ರೆಡಿ ಮಾಡಿ ಅದಾದ ನಂತರ ಅಲ್ಲಿಗೆ ಹೊರಟ್ವಿ. ಸೊ ರೆಡಿ ಎಲ್ಲ ಆದಮೇಲೆ ಫೈನಲ್ ಲುಕ್ ಈ ಥರ ಇತ್ತು. ಸರಿ ಅಂತ ಹೇಳಿ ನಾನೂ ಸಹ ಅಲ್ಲಿಗೆ ತೊಗೊಂಡೋಗೋದಕ್ಕೆ ಅಂತ ಹೇಳಿ ಪೂಜಾ ಐಟಮ್ನೆಲ್ಲನೂ ರೆಡಿ ಮಾಡಿಟ್ಟಿದ್ದೆ. ಸೊ ಒಂದು ಬ್ಯಾಸ್ಕೆಟೆಲ್ಲ ಹಾಕ್ಕೊಂಡಿದ್ವಿ. ಸರಿ ಅಂತ ಹೇಳಿ ನಾನು ಲೋಕಿ ಮಕ್ಕಳೆಲ್ಲ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಬರೋಣ ಅಂದರೆ ಅವರು ಸಮಾಧಿ ಅಂತ ಹೇಳ್ತಾರಲ್ವ ಅಲ್ಲಿ, ಬಟ್ ಅವ್ರನ್ನ ಹಾಕಿರೋ ಜಾಗ ಅದು, ಯಾವುದೇ ಥರ ಸಮಾಧಿ ಏನೋ ಕಟ್ಸಿಲ್ಲ, ಜಸ್ಟು ಅವ್ರೇನು ಹಾಕಿರ್ತಾರೋ ಅಲ್ಲಿ ಒಂದು ಮರ ನೆಟ್ಟಿದ್ವಿ. ಬಟ್ ಎಲ್ಲ ತುಂಬ ಒಣಗೋಗಿತ್ತು. ಸರಿ ಅಂತ ಹೇಳಿ ಅಲ್ಲೇ ಹೋಗಿ ಪೂಜೆ ಮಾಡ್ಕೊಂಡ್ಬಂದ್ವಿ. ಅದಕ್ಕೂ ಮುಂಚೆ ಇದು ತಾರೆ ಮರ ಅಂತ ಏನೋ ಕರೀತಾರೆ ಇಲ್ಲಿ. ಆವಾಗಿಂದನೂ ಇಲ್ಲಿ ಪೂಜೆ ಮಾಡಿ ನೆಕ್ಸ್ಟ್ ಅಲ್ಲೋಗಿ ಪೂಜೆ ಮಾಡೋದು ಇವರ ರೂಢಿಯಾಗಿದೆ. ಸೊ ಹಾಗಾಗಿ ಇಲ್ಲೂ ಸಹ ಪೂಜೆನ ಮಾಡ್ಕೊಂಡ್ವಿ.
ಏನಂತ ಹೇಳಿದ್ರೆ, ಇಲ್ಲಿ ಬಂದು ನಮ್ಮ ಮಾವನವ್ರಿಗೆ ನಾವು ಪೂಜೆ ಮಾಡ್ತಿರೋವಂಥದ್ದು. ಸೊ ಪ್ರತಿ ವರ್ಷವೂ ನಾವು ಯುಗಾದಿ ಹಬ್ಬ ಟೈಮಲ್ಲೇ ಈ ಥರ ಬಟ್ಟೆ ಇಟ್ಟು ಮಾಡೋದು, ಯಾವುದೇ ಥರ ಪಕ್ಷ ಏನೂ ಮಾಡಲ್ಲ. ಸೊ ಹಾಗಾಗಿ ನಾವಿಲ್ಲಿ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದು ಎಲ್ಲ ಇಟ್ಬಿಟ್ಟು ಬಟ್ಟೆನೂ ಸಹ ಇಟ್ಟಿದ್ದೀವಿ ಸೈಡಲ್ಲಿ. ಸೊ ಆ ಬಟ್ಟೆ ಎಲ್ಲ ಇಟ್ಟು ಇಲ್ಲಿ ಪೂಜೆ ಮಾಡ್ಕೊತಾ ಇದ್ದೀವಿ. ಸೊ ಎಲ್ಲರೂ ಬಂದು ಮಾಡ್ತಿರೋವಂಥದ್ದು. ನಾನು ಟೈಮ್ ಇತ್ತು ಅಂದರೆ ನಾನು ಬರ್ತೀನಿ, ಇಲ್ಲ ಅನ್ನೋದಾದರೆ ಅಡುಗೆ ಮಾಡಬೇಕು ಅನ್ನೋದಿದ್ದರೆ ನಾನು ಬರೋಕ್ಕೆ ಹೋಗಲ್ಲ. ಮನೇಲಿ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ ಅವ್ರು ಬರೋದ್ರೊಳಗಡೆ. ಮನೇಲೂ ಸಹ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತಿದ್ದೆ. ಬಟ್ ಈ ವರ್ಷ ಬೇಗನೆ ಎದ್ದು ಎಲ್ಲನೂ ಪ್ರೀ ಪ್ಲ್ಯಾನಡ್ ಆಗಿ ಮಾಡಿದ್ರಿಂದ ಸೊ ನಮಗೆ ಟೈಮೆಲ್ಲ ಚೆನ್ನಾಗಿ ಹೋಯಿತು. ಆರಾಮಾಗಿ ಎಲ್ಲನೂ ಮುಗಿಸ್ಕೊಳ್ಳೋಣ ಅಂತ ಹೇಳ್ಕೊಂಡು ಮುಂಚೆನೇ ಎಲ್ಲ ಪ್ರೀ ಪ್ಲ್ಯಾನಡ್ ಮಾಡಿದ್ವಲ್ಲ, ಹಾಗಾಗಿ ಅದ್ರ ಪ್ರಕಾರನೇ ನೀಟಾಗಿ ನಾನು ಸಹ ಹೋಗೋ ಅವಕಾಶ ಸಿಕ್ತು ಈ ಸಲ. ಸೊ ಹಾಗಾಗಿ ಅಲ್ಲಿ ಹೋಗ್ಬಿಟ್ಟು ನಾವು ಸಹ ಪೂಜೆ ಎಲ್ಲ ಮಾಡಿಕೊಂಡು ಬಂದ್ವಿ. ಸೊ ಅಲ್ಲಿ ನಮ್ಮ ಮಾವ ಅವ್ರದ್ದು ಪಕ್ಕದಲ್ಲಿ ಅವರ ತಾತ ಅಂದರೆ ನಮ್ಮ ಮಾವವರ ಅಪ್ಪ ಅವ್ರದ್ದು ಇಟ್ಬಿಟ್ಟು ಹಾಗೆ ಒಂದು ಕಲ್ಲನ್ನ ಪೂಜೆ ಮಾಡಿದ್ವಿ. ಮಾಡಿ ಮುಗಿಸ್ಕೊಂಡು ಇವಾಗ ಹೊರಡ್ತಿದ್ದೀವಿ. ಸೊ ಇವಾಗಂತೂ ಬೇಸಿಗೆ ಟೈಮಲ್ಲಿ ಈ ಥರ ಇದೆ. ಅದೇ ಮಳೆಗಾಲದಲ್ಲಿ ಈ ಕಡೆ ಬಂದಾಗ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಪ್ಲೇಸು, ತುಂಬಾ ಗ್ರೀನರಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಇವಾಗಂತೂ ನೋಡಿ ಫ್ರೆಂಡ್ಸ್ ಹೆಂಗಿದೆ ಅಂತ. ಆ್ಯಕ್ಚುಲಿ ಇದು ಹೊಲ, ನಮ್ಮದು ನಮ್ಮ ನಾವು ನಮ್ಮದು ಮನೆ ಹತ್ರ ಹತ್ರನೇ ಇರೋವಂಥ ಹೊಲ ಇದು. ಸೊ ಅಲ್ಲಿನೇ ನಮ್ಮ ಅವ್ರನ್ನ ನಮ್ಮ ಹೊಲದಲ್ಲೇ ಹಾಕ್ಕೊಂಡಿರೋದಲ್ವ. ಸೊ ಹಾಗಾಗಿ ಅಲ್ಲೇ ಹೋಗಿ ಪೂಜೆ ಮಾಡ್ಕೊಂಬರ್ತಾಯಿದ್ವಿ. ಅಲ್ಲಿಂದ ಬಂದು ಮನೇಲಿ ಇಲ್ಲಿ ಪೂಜೆ ಮಾಡೋ ಅಂಥದ್ದು. ಸೊ ಲೋಕಿಗೆ ಹೇಳಿದೆ ನೀವೇ ಪೂಜೆ ಮಾಡಿ ಆಮೇಲೆ ನಾನು ಮಾಡ್ತೀನಿ ಅಂತ. ಸೊ ಅವರೂ ಸಹ ಪೂಜೆ ಎಲ್ಲ ಮಾಡಿಕೊಂಡು ನಮ್ಗೆ ಆಲ್ರೆಡಿ ಟೈಮ್ ಒಂದು ಹತ್ತುವರೆ ಆಗೋಗ್ಬಿಟ್ಟಿತ್ತು ಪೂಜೆ ಮಾಡೋದ್ರೊಳಗಡೆ. ಸೊ ಹೊಟ್ಟೆ ಬೇರೆ ಹಶ್ವಾಗ್ತಿತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡೆ ಆಮೇಲೆ ಒಟ್ಟಿಗೆ ಊಟ ಎಲ್ಲ ತಿನ್ನೋದು ಅಂತ ಆಗಿದ್ದರಿಂದ ಬೇಗ ಬೇಗನೆ ಎಲ್ಲ ಮುಗಿಸ್ಕೊಂಡು ನಾವು ಸಹ ರೆಡಿಯಾಗಿ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ಇವಾಗ ಇಲ್ಲಿ ಬೇವು ಬೆಲ್ಲ ತಿನ್ನಿಸ್ತಾ ಇದ್ದಾರೆ. ನನಗೆ ಬೆಲ್ಲ ಸಾಕು, ಬೇವು ಬೇಡ ಅಂತ ನಾನು ಕೇಳ್ತೀನಿ. ಇಲ್ಲ ಇಲ್ಲ ಎರಡನ್ನೂ ಒಟ್ಟಿಗೆ ತೊಗೋಬೇಕು, ತಿನ್ನಬೇಕು ಅಂತ ಹೇಳಿ ಲೋಕಿ ಅವರನ್ನೇ ಕೊಡ್ತಿದ್ದಾರೆ. ಸೊ ಅದು ಏನೇ ಆಗಲಿ ನಮ್ಮ ಸಂಪ್ರದಾಯ ಪ್ರಕಾರ ನಾವು ಅದನ್ನು ತಿಂದು ನಾವು ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸೊ ನೋಡಿ, ಅವರೂ ಸಹ ತಿಂದರು, ಮಕ್ಳಿಗೂ ಸಹ ತಿನ್ನಿಸ್ದೆ. ಅದಾದಮೇಲೆ ಇಲ್ಲಿ ಏನು ಮಾಡ್ತಿದ್ದಾರೆ ಅಂತ ನೀವು ನೋಡ್ತಿರ್ಬೋದು. ಇಲ್ಲಿ ಬಂದು ನಮ್ಮ ಮನೆಯ ಹೆಣ್ಣು ದೇವ್ರಿಗೆ ಇಲ್ಲಿ ಈ ಥರ ಅಡುಗೆ ಮನೇಲಿ ದೀಪ ಹಚ್ಚಿ ಪೂಜೆ ಮಾಡ್ತಾರಂತೆ. ಸೊ ನಂಗೆ ಅದು ಗೊತ್ತಿರಲಿಲ್ಲ. ಸೊ ಅದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ಒಂದು ಕ್ಯಾಪ್ಚರ್ನು ನಾನು ಮಾಡಿಕೊಂಡೆ. ಸೊ ಅಲ್ಲಿಗೆ ನಮ್ಮ ಅತ್ತೆಯವರು ಪೂಜೆ ಮಾಡೋವಂಥದ್ದು ಸರಿ ಅಂಥೇಳಿ ಅದನ್ನು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡು ಅದಾದ ನಂತರ ಒಬ್ಬಟ್ಟು ಊಟ, ಹಬ್ಬದ ಊಟ ಎಲ್ಲ ತಿಂದು ಎಂಜಾಯ್ ಮಾಡಿದ್ವಿ. ಸೊ ತುಂಬಾ ಚೆನ್ನಾಗೋಯಿತು ಆ ಒಂದಿನ ಅಂತೂ, ಹೇಳೋ ಹಾಗೆ ಎಲ್ಲ. ಒಬ್ಬಟ್ಟು ಮತ್ತು ಪಲ್ಯ, ಕೋಸಂಬರಿ, ಮೊಸರು ಬಜ್ಜಿ, ಈ ಥರ ಏನೇನೋ ವೆರೈಟೀಸ್ ಮಾಡಿದ್ವಿ. ಸೊ ಅದನ್ನು ತಿಂತಾಯಿದ್ವಿ. ತುಂಬ ಬೇರೆ ಹಶ್ವಾಗಿತ್ತು, ಸುಸ್ತಾದಂಗೆ ಅನಿಸ್ಬಿಟ್ಟಿತ್ತು, ತುಂಬಾ ಬಿಸಿಲಿದೆ. ಸೊ ಹಾಗಾಗಿ ಅಲ್ಲಿಂದ ಊಟ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಇವಾಗ ದೇವಸ್ಥಾನಗಳಿಗೆ ಹೋಗೋಣ ಅಂತ ಹೇಳಿಬಿಟ್ಟು ನಾನು ಲೋಕಿ ಮತ್ತು ಮೋಟು ಹೋಗ್ತಿದ್ದೀವಿ. ಬಟ್ ಗೌತಮ್ ಬಂದಿರಲಿಲ್ಲ, ಅವನು ಇಲ್ಲೇ ಊರಲ್ಲಿ ಕ್ರಿಕೆಟ್ ಮ್ಯಾಚ್ ಎಲ್ಲ ನಡೀತಿತ್ತಲ್ವ, ಸೊ ಒಂದಷ್ಟು ಊರವರೆಲ್ಲರೂ ಸೇರಿ ಕ್ರಿಕೆಟ್ ಮ್ಯಾಚೇನೋ ಆಡ್ತಿದ್ರು. ಸೊ ಹಾಗಾಗಿ ಅವನು ಬಂದಿರಲಿಲ್ಲ. ಸರಿ ಅಂಥೇಳಿ ನಾನು ಲೋಕಿ ಮತ್ತು ಗೋಕುಲ್ ಮಾತ್ರ ಹೋಗ್ತಿರೋ ಅಂಥದ್ದು. ಸೊ ನಮ್ಮ ಮನೆಯಿಂದ ಅಲ್ಲಿಗೆ ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ ಅಂದ್ಕೊತೀನಿ, ಒಂದೂವರೆ ಕಿಲೋಮೀಟರ್ ಆಗತ್ತೆ. ಸೊ ತುಂಬಾ ಬಿಸಿಲು ಬೇರೆ, ಹಾಗಾಗಿ ನಾವು ಕಾರಲ್ಲೇ ಹೋದ್ವಿ. ಸೊ ಹೋಗಿಬಿಟ್ಟು ಅಂದವೇ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅಲ್ಲಿ ತುಂಬ ಜನ ಇದ್ದಿದ್ದರಿಂದ ನನಗೆ ವಿಡಿಯೋ ಎಲ್ಲ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಜಸ್ಟ್ ಪೂಜೆ ಟೈಮಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ನಾನು ತೊಗೊಂಡೆ. ಸೊ ಇಲ್ಲಿಂದ ಮುಗಿಸ್ಕೊಂಡು ನೆಕ್ಸ್ಟು ಇನ್ನೂ ಒಂದು ಟೆಂಪಲ್ಗೆ ಹೋದ್ವಿ. ಅದು ಬಿಸಿಲು ಮಾರಮ್ಮ ಅಂತ ಹೇಳಿ ನಾನು ಲಾ ಲಾಸ್ಟ್ ಲಾಗಲ್ಲಿ ತೋರಿಸಿದೆ, ನಮ್ಮ ಊರ್ದು ಗ್ರಾಮ ದೇವತೆ ಅಂತ. ಸೊ ಅಲ್ಲಿಗೆ ಹೋದ್ವಿ. ಸೊ ಅಲ್ಲಿ ಹೋಗಿದ್ದು ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸರಿ, ಹಾಗೇನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಶೇರ್ ಮಾಡ್ಕೊತಿದ್ದೀನಿ.
ಫ್ರೆಂಡ್ಸ್, ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ. ಇವಾಗ ಕಲ್ಲಂಗಡಿ ಹಣ್ಣು ಕಟ್ ಮಾಡಿಕೊಟ್ರು ಲೋಕಿ. ಸೊ ತಿಂತಾಯಿದ್ದೀವಿ. ನಾನು ಯಾರ್ದೋ ಒಬ್ರ ಜೊತೆ ಜಗಳ ಆಡ್ಬಿಟ್ಟಿದ್ದೀನಿ ಇವತ್ತು, ಹಬ್ಬ ದಿನ ಆದ್ರೂ ಅವ್ರ ಜೊತೆ ಮಾತಾಡಲ್ಲ. ಅವರು ಆ ಕಡೆ ತಿರ್ಕೊಂಬಿಟ್ಟವ್ರೆ, ನನ್ನ ಮಾತಾಡ್ಸಲ್ವಂತೆ. ಸೊ ನೋಡಿ, ಅವ್ ಅವ್ರು ಯಾವ ಥರ ಗೊತ್ತಾ ನನಗೆ ಕಲ್ಲಂಗಡಿ ಹಣ್ಣು ಕೊಟ್ಟಿದ್ದು, ಈ ಥರ ನನ್ನ ಜೊತೆ ಮಾತಾಡ್ತಿಲ್ವಲ್ಲ, ಅದಕ್ಕೆ ಈ ಥರ ಅಂದ್ಕೊಂಡು ಕೊಟ್ಟಿದ್ದಾರೆ. ಸೊ ನಾನು ಅವ್ರ ಜೊತೆ ಮಾತಾಡಲ್ಲ ಇನ್ಮೇಲೆ, ನಾನು ಮಾತಾಡಲ್ಲ ಫ್ರೆಂಡ್ಸ್ ಅವ್ರ ಜೊತೆ. ಹ್ಞೂ
ಅಜ್ಜಿ ತಿನ್ನತ್ತೇವ?
ನಾನು ಯಾರ ಜೊತೆನೂ ಮಾತಾಡಲ್ಲ ಅಂದರೆ ಇಲ್ಲ ನೋಡ್ರಿ ಇಲ್ಲಿ, ಹಾಂ ಹಿಂಗೆ ತಂದು ಕೊಡ್ತಾನೆ.
ಆಯಿತು ಬಿಡು, ಆಯಿತು ಬಿಡು. ಏ ಬಿಡು, ನಾನು ಮಾತಾಡಲ್ಲ ನಿನ್ನ ಜೊತೆ. ನೀನು ಯಾರಂತಲೇ ನನಗೆ ಗೊತ್ತಿಲ್ಲ. ಟು ನಿನ್ನ ಜೊತೆ.
ಸೊ ಅದಾದ ನಂತರ ನಾವು ಹಿಂದೆಗಡೆ ಈ ಥರ ಗಿಡಗಳಿಗೆಲ್ಲ ನೀರು ಹಾಕ್ತಿದ್ವಿ. ಯಾಕಂದರೆ ನೀರು ಸಂಜೆ ಮತ್ತು ಬೆಳಗ್ಗೆ ಎರಡು ಟೈಮ್ ಬಿಡ್ತಾರೆ. ಆ ಟೈಮಲ್ಲಿ ನಾವು ನೀರು ಹಾಕ್ತಿರೋ ಅಂಥದ್ದು. ಸೊ ಅದಾದಮೇಲೆ ಅಗೇನ್ ಅದೇ ಊಟ, ಅದೇ ತಿಂಡಿ ಅಷ್ಟೇ. ಸೊ ಹಾಗಾಗಿ ನಾನೇನು ಬೇರೆ ಏನೇನು ಶೇರ್ ಮಾಡ್ಕೊಳ್ಳೋಕೆ ಹೋಗಿಲ್ಲ. ಸೊ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಈ ಒಂದು ವ್ಲಾಗ್ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ನಮ್ಮೂರಲ್ಲಿ ಯಾವ ರೀತಿ ಯುಗಾದಿ ಹಬ್ಬ ಆಚರಿಸಿದ್ವಿ ಏನು ಅನ್ನೋದನ್ನು ಸಹ ನೋಡಿದ್ರಿ. ಸೊ ಇದೊಂದು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you, thanks for watching. See in the next vlog. Bye bye.